ಸಾರ್ವಜನಿಕರು ಲೋಕ್ ಅದಾಲತ್ನಲ್ಲಿ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳುವುದರಿಂದ ಸಮಯ, ಹಣ ಉಳಿತಾಯವಾಗುವ ಜೊತೆಗೆ ನೆಮ್ಮದಿ ಪಡೆಯಲು ಸಾಧ್ಯವಾಗುತ್ತದೆ ಎಂದು ಹಿರಿಯ ನ್ಯಾಯಾಧೀಶೆ ಅನುಪಮಾ ತಿಳಿಸಿದ್ದಾರೆ. ಗುಬ್ಬಿ ನಗರದ ನ್ಯಾಯಾಲಯದ ಆವರಣದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾರ್ವಜನಿಕರಲ್ಲಿ ಅರಿವು ಮೂಡಿಸದ ಕಾನೂನುಗಳು ಸಮರ್ಪಕ ಪಾಲನೆ ಸಾಧ್ಯವಾಗುವುದಿಲ್ಲ. ಕಾನೂನುಗಳ ಬಗ್ಗೆ ಸಮರ್ಪಕ ಅರಿವು ಮೂಡಿಸುವ ಮೂಲಕ ಸುಸ್ಥಿರ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಮುಂದಾಗಬೇಕಿದೆ ಎಂದು ತಿಳಿಸಿದರು. ಅಪರಾಧ ಪ್ರಕರಣವನ್ನ ಬೇರು ಸಮೇತ ಕಿತ್ತು ಹಾಕಲು ಎಷ್ಟು ಪ್ರಯತ್ನ ಪಡುತ್ತಿದ್ದರೂ ಪ್ರಕರಣಗಳು ನಡೆಯುತ್ತಾ ಇರುವುದು ದುರದೃಷ್ಟಕರ. ಎಲ್ಲರಲ್ಲಿಯೂ ಜಾಗೃತಿ ಮೂಡಿಸುವ ಮೂಲಕ ಅಪರಾಧಗಳನ್ನ ತಡೆಗಟ್ಟಲು ಮುಂದಾಗಬೇಕಿದೆ ಎಂದು ತಿಳಿಸಿದರು. ಮೋಟಾರು ವಾಹನಗಳು ಅಪಘಾತಗಳ ಬಗ್ಗೆ ಅರಿವು ಮೂಡಿಸಲು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವ ಜೊತೆಗೆ ಪೊಲೀಸ್ ಅಧಿಕಾರಿಗಳಿಗೂ ಕಟ್ಟುನಿಟ್ಟಿನ ಸೂಚನೆ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಲಾಗಿದೆ ಎಂದು ತಿಳಿಸಿದರು. ಪ್ರಧಾನ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಕಿರಣ್ ಎಸ್ಪಿ ಮಾತನಾಡಿ, ಸಣ್ಣ ಪುಟ್ಟ ವ್ಯತ್ಯಾಸದಿಂದ ನ್ಯಾಯಾಲಯಕ್ಕೆ ಅಲೆದಾಡುವಂತೆ ಮಾಡಿಕೊಳ್ಳುವ ಮೂಲಕ ಸಾರ್ವಜನಿಕರು ಸಾಕಷ್ಟು ತೊಂದರೆಗೆ ಸಿಲುಕುತ್ತಿದ್ದಾರೆ. ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಲೋಕ್ ಅದಾಲತ್ ಆಯೋಜಿಸಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಎಂಪಿ ಮೋಹನ್, ಉಪಾಧ್ಯಕ್ಷ ಸಿವಿ ರವೀಂದ್ರ, ಕಾರ್ಯದರ್ಶಿ ಎಂಪಿ ರವೀಶ್, ಜಂಟಿ ಕಾರ್ಯದರ್ಶಿ ರಂಗಸ್ವಾಮಯ್ಯ, ಖಜಾಂಚಿ ಪುಷ್ಪವತಿ, ಸರ್ಕಾರಿ ವಕೀಲರಾದ ಶೋಭಾ, ನಿರಂಜನ್ ಕುಮಾರ್, ಅಕ್ಷತಾ, ನ್ಯಾಯಾಲಯದ ಸಿಬ್ಬಂದಿ ಹಾಜರಿದ್ದರು.
7/25ರಂದು ಎರಡನೇ ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಪೆಂಡಿಂಗ್ ಇರೋ ಕೇಸಸ್ ಆಗಿರ್ಬೋದು ಅಥವಾ ಇನ್ನು ಮುಂದೆ ಬರುವಂಥ ಕೇಸಸ್ ಆಗಿರ್ಬೋದು. ಪೆಂಡಿಂಗ್ ಕೇಸಸ್ ಅಂದರೆ ನಮ್ಮ ಮುಂದಿರೋ partition suits, specific performance suits, ಆಮೇಲೆ ಮ್ಯಾಟ್ರಿಮೋನಿಯಲ್ ಕೇಸಸ್, ಗಂಡ ಹೆಂಡತಿ ಜಗಳ ಮಾಡಿಕೊಂಡು ಡಿವೋರ್ಸ್ಗೆ ಬೇಕು ಅಂತ ಬಂದಿರೋವಂಥ ಪ್ರಕರಣಗಳಾಗಿರ್ಬೋದು, ಅದನ್ನೆಲ್ಲ ನಾವು ಲೋಕ ಅದಾಲತ್ತಲ್ಲಿ ತಗೊಂತೀವಿ. ಇನ್ನು ಮುಂದೆ ಬರುವಂಥ ಕೇಸಸ್ಗಳಂದ್ರೆ ಬ್ಯಾಂಕಲ್ಲಿ ಸಾಲ ತಗೊಂಡಿರ್ತಾರೆ, ಆ ಸಾಲ ಮರುಪಾವತಿಗೆ ಇನ್ನೂ ಸ್ವಲ್ಪ ಕಾಲಾವಧಿ ಇರುತ್ತೆ. ಅದಕ್ಕಿಂತ ಮುಂಚೆ ನಾವು ಅದನ್ನ ಬಗೆಹರಿಸ್ಕೊಂತೀವಿ ಕೋರ್ಟಿಗೆ ಬರೋಕ್ಕಿಂತ ಮುಂಚೆ ಅಂದ್ರೆ ಅಂತ ಪ್ರಕರಣಗಳನ್ನ ಪ್ರೀ ಲಿಟಿಗೇಷನ್ ಅಂತ ಹೇಳಿ ಅಳವಡಿಸಿದ್ದಾರೆ. ಅಂತ ಕೇಸಸ್ನ ನಾವು ಸೆಟಲ್ಮೆಂಟಿಗೆ ತಗೊಂತೀವಿ. ಆದ್ರೂ ಹೊರತುಪಡಿಸಿ ಚೆಕ್ ಕೊಟ್ಟಿರ್ತಾರೆ, ಚೆಕ್ ಬೌನ್ಸ್ ಆಗಿರುತ್ತೆ, ಬೌನ್ಸ್ ಆಗಿರೋ ವ್ಯಕ್ತಿಗೆ ಮಾಹಿತಿ ಇರುತ್ತೆ, ಬೌನ್ಸ್ ಆದ್ಮೇಲೆ ಕೇಸ್ ಬರೋ ಅಂಥದ್ದು ಸಾಮಾನ್ಯ. ಅದಕ್ಕಿಂತ ಮುಂಚೆನೆ ನಾನು ಬಂದು ದುಡ್ಡು ಕೊಟ್ಟು ಕೇಸ್ ಮುಗಿಸ್ಕೊಂತೀನಿ ಅಂದವರು ಸಹ ಪ್ರೀ ಲಿಟಿಗೇಷನ್ ಕೇಸಸ್ ಅಲ್ಲಿ ಬಂದು ಕೇಸ್ ಮುಗಿಸ್ಕೋಬಹುದು. ಅಂತ ಕೇಸಸ್ ಕೋರ್ಟಿಗೆ ಬರೋಕ್ಕಿಂತ ಮುಂಚೆ ಆದ್ರೆ ವಕೀಲರನ್ನ ನೇಮಕ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ನಮ್ಮ TLSಗೆ ಬಂದು ಒಂದು ಅರ್ಜಿ ಕೊಟ್ಟಿರೋ ಸಂದರ್ಭದಲ್ಲಿ ನಾವು ನೋಟಿಸ್ ಕೊಟ್ಟು ಕರ್ಸ್ಕೊಂತೀವಿ. ತುಂಬಾ ಬೇಗನೆ, ಮತ್ತೆ ಕಾಲಮಿತಿನೂ ಅಷ್ಟೇ ಬೇಗ ಆಗುತ್ತೆ, ಮತ್ತೆ ಹಣ ಉಳಿಸ್ಕೋಬಹುದು, ವಕೀಲರು ಕೊಡೋ ಫೀಸ್ ಆಗಿರ್ಬೋದು, ಮತ್ತೆ ಮುಂದೆ ಅಪೀಲ್ ಅಂತ ಹೋಗುವಂತ ಸಂದರ್ಭಗಳೆಲ್ಲ ಕಡಿವಾಣ ಹಾಕೊಂಡು ನಾವಿಲ್ಲೇ ಕೇಸ್ ಮುಗಿಸ್ಕೊಳಕ್ ಒಂದು ಒಳ್ಳೆ ಅವಕಾಶ. ಅದ್ರಲ್ಲೂ ಗಂಡ ಹೆಂಡತಿ ದೂರ ಇರುವ ಒಂದು ಸಂದರ್ಭದಲ್ಲಿ ವಕೀಲರಿಂದ ಒಂದು ನೋಟಿಸ್ ಬಂದಿರುತ್ತೆ, ಅಂತ ಕೇಸಸ್ನ ನಾನು ರಾಜಿ ಮಾಡ್ಕೊಂತೀನಿ ಕೇಸ್ ಹಾಕೋಕ್ಕಿಂತ ಮುಂಚೆ ಅಂತ ಅಂದ್ರೂ ನೀವು ಬಂದು ಕೇಸ್ ಮುಗಿಸ್ಕೋಬಹುದು. ಲೋಕ ಅದಾಲತ್ ತುಂಬಾ ಒಳ್ಳೆ ಅವಕಾಶ.
ಎಷ್ಟೊಂದು ಜನ ಪಾರ್ಟಿಗಳು ಬಂದಿರ್ತಾರೆ, ಏನು ಭಾಗ ಕೇಳ್ಕೊಂಡು ಅಥವಾ ಅಗ್ರಿಮೆಂಟ್ ಮಾಡ್ಕೊಟ್ಟಿರ್ತಾರೆ, ಅವರಿಗೆ ಸೇಲ್ ಡೀಡ್ ಬರ್ದ್ಕೊಡ್ಬೇಕು, ಇಲ್ಲ ನಾನು ಸೇಲ್ ಡೀಡ್ ಬರ್ದ್ಕೊಡ್ತೀನಿ ಅಂತನಾದ್ರೂ ಅನ್ಸ್ಬೋದು, ಇಲ್ಲ ನಾನು ತಗೊಂಡಿರೋ ದುಡ್ಡನ್ನ ಅವ್ರಿಗೆ ರಿಟರ್ನ್ ಕೊಡ್ತೀನಿ ಅಂತಾನೂ ಅನ್ಸ್ಬೋದು. ಅಂತ ಪ್ರಕರಣಗಳನ್ನೆಲ್ಲ ನಾವು ಲೋಕ ಅದಾಲತ್ತಲ್ಲಿ ಮುಗಿಸ್ಕೊಳಕ್ಕೆ ತುಂಬಾ ಒಳ್ಳೆ ಅವಕಾಶ. ಯಾಕಂದ್ರೆ ನಾವು ಜಡ್ಜ್ಮೆಂಟ್ ಬರೀತಾ ಎಷ್ಟ್ ಸತಿ ಅನ್ಸುತ್ತೆ, ಇಷ್ಟೇ ಅಲ್ವಾ ಇರೋದು, ಇದನ್ನ ನಾವು ಪಾರ್ಟಿಗಳಿಗೆ ಹೇಳಿರ್ತೀವಿ ಇಷ್ಟಿಷ್ಟು ಭಾಗ ಬರುತ್ತೆ ಅಂತ, ಅದನ್ನ ಒಪ್ಕೊಂಡು ಕೇಸ್ ಮುಗಿಸ್ಕೊಂಡ್ಬಿಟ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಟೈಮ್ ಉಳಿಯುತ್ತೆ, ಸೆಕೆಂಡು ದುಡ್ಡು ಉಳಿಸ್ಕೋಬಹುದು. ಯಾಕಂದ್ರೆ ನಾವಿಲ್ಲಿ ಒಂದು ತೀರ್ಪು ಕೊಟ್ಟ ತಕ್ಷಣ ಅದು ಫೈನಲ್ ಅಲ್ಲ, ಇನ್ನೊಂದ್ ಪಾರ್ಟಿಗೆ ಯಾರಿಗೆ ಅದು ಸರಿ ಅನ್ಸಲ್ಲ, ಅವ್ರು ಇನ್ನೂ ಮೇಲ್ಗಡೆ ಕೋರ್ಟಿಗೆ ಹೋಗ್ತಾರೆ. ಅಲ್ಲಿ ತನಕ ಎಲ್ಲಿ ತನಕ ಹೋಗ್ಬೋದು ಅಂದ್ರೆ ಸುಪ್ರೀಂ ಕೋರ್ಟ್ ತನಕನೂ ಹೋಗ್ಬೋದು. ಅಷ್ಟು ಟೈಮ್ ಎಷ್ಟು ವೇಸ್ಟ್ ಆಗುತ್ತೆ ಅಂದ್ರೆ ಯಾರೋ ಕೇಸ್ ಹಾಕೋ ಬಂದಿರ್ತಾರೆ, ಅವ್ರ ಮೊಮ್ಮಕ್ಳು ಮರಿ ಮಕ್ಳು ಬರೋ ತನಕನೂ ಕೇಸ್ ನಡೀತಾನೆ ಇರುತ್ತೆ. ಸೊ ಇದನ್ನೆಲ್ಲ ನಾವು ಒಂದು ಓಕೆ ಒಂಚೂರು ಹೆಚ್ಚು ಕಮ್ಮಿ ಆಗೇ ಆಗುತ್ತೆ, ಆ ಹೆಚ್ಚು ಕಮ್ಮಿ ಮನೋಭಾವದಲ್ಲಿ ವೆರಿ ಗುಡ್ ಪ್ಲಾಟ್ಫಾರ್ಮ್. ಸೊ ಈ ಮೆಸೇಜ್ನ ನಾನು ಎಲ್ಲ ಪಬ್ಲಿಕ್ಕಿಗೆ ಕೊಟ್ಟು ಮುಂದೆ ಬರೋ ಅಂತ ಕೇಸ್ಗಳಾಗಿರ್ಬೋದು ಅಥವಾ ಪೆಂಡಿಂಗ್ ಇರೋ ಕೇಸ್ಗಳನ್ನ ಈ ಅವಕಾಶನ ಯೂಸ್ ಮಾಡಿಕೊಂಡು ಆದಷ್ಟು ತುಂಬಾ ಅಂತ ಕೇಸ್ನ ಬಂದು ಸೆಟಲ್ ಮಾಡಿಕೊಂಡು ಲೋಕ ಅದಾಲತ್ನ ಸಕ್ಸಸ್ ಮಾಡ್ಕೊಡಿ ಅಂತ ತಮ್ಮಲ್ಲೆಲ್ಲ ವಿನಂತಿ. Thank you. 7ಗೆ ಇವಾಗ ಆಗ್ಲೇ ಕೇಸಸ್ ನಡೀತಾ ಇದೆ. ರನ್ನಿಂಗ್ ಕೇಸಸ್ನ ನಾವು ಪ್ರೀ ಕನ್ಸಿಲೇಷನ್ ಅಂತ ತಗೊಂಡು ದಿನ ದಿನ ಬಂದಂತ ಕೇಸಲ್ಲಿ ಯಾವ್ದ್ರಲ್ಲಿ ರಾಜಿ ಆಗೋವಂತ ನಮಗೆ ಅನ್ಸುತ್ತೆ ಅಂತ ಮೆಟೀರಿಯಲ್ಸ್ ಇದೆ ಅನ್ಸುತ್ತೆ ಅಂತ ನಾವು ತಗೊಂತಾ ಬರ್ತಾ ಇದೀವಿ. ಇವಾಗ ಆಗ್ಲೇ ನಮ್ ಗುಬ್ಬಿ ಕೋರ್ಟ್ ಅಲ್ಲಿ ಆಲ್ಮೋಸ್ಟ್ ಒಂದು nearly 100 cases ready for settlement ಇದೆ. 12/7ಗೆ ಅದು ಒಂದು ದಿನ ನಡೆಯುತ್ತೆ, ಬೆಳಗಿಂದ ಸಂಜೆ ತನಕ ಇರುತ್ತೆ. ಸೊ ಅಂತ ವ್ಯಕ್ತಿಗಳಿಗೆ ಯಾರಿಗೆ ಅವಕಾಶ ಇದೆ ಅವ್ರು ಬಂದು ಅವತ್ತು ಮೋರ್ ನಂಬರ್ ಆಫ್ ಕೇಸಸ್ ನ ಸೆಟಲ್ ಮಾಡ್ಕೊಡಿ ಅಂತ ಕೇಳ್ಕೊಂತೀನಿ.
ಇರುವಂತಹ ಒಂದು ವಿಚಾರ ಇದು ಸಿಗುತ್ತೆ, ಫಲ ಸಿಗುತ್ತೆ. ಈಗ ಪಾರ್ಟಿಷನ್ ಸೂಟ್ ಅಂತ ನಾವೇನು ಹೇಳಿದ್ವಿ, ಎರಡೇ ಮಕ್ಳು ಇರ್ತಾರೆ, ಇಬ್ಬರಿಗೂ ಒಂದು ಅರ್ಧ ಅರ್ಧ ಭಾಗ ಬರ್ಬೇಕಾಗಿರುತ್ತೆ. ತಂದೆ ಇದ್ರೆ ತಂದೆಗೆ ಒಂದು ಭಾಗ ಕೊಟ್ಟು, ಅವ್ರಿಗೊಂದು ಭಾಗ ಕೊಟ್ಟು, ಇವ್ರಿಗೊಂದು ಭಾಗ, ಮೂರು ಭಾಗ ಆಗುತ್ತೆ. ಆ ಮೂರು ಭಾಗದಲ್ಲಿ ಒಂದೊಂದು ಭಾಗ ತಗೊಳ್ಳೋದಕ್ಕೋಸ್ಕರ ಅವರು ಸಾಕಷ್ಟು ಹೋರಾಟ ಮಾಡ್ತಾರೆ. ಬೆಂಗಳೂರಿನವರೆಗೂ, ಮಾನ್ಯ ಉಚ್ಚ ನ್ಯಾಯಾಲಯದವರೆಗೂ ಹೋಗ್ತಾರೆ, ಮಾನ್ಯ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ತಾರೆ. ಇಲ್ಲಿ ಸೆಟ್ಲ್ ಆಗುವಂಥದ್ದೇ ಕೇಸು. ಈಗ ಮೂರು ಜನಕ್ಕೆ ಕಾನೂನು ಪ್ರಕಾರ ಏನ್ ಬರ್ಬೇಕಾಗಿತ್ತು, ಒಂದೊಂದು ಭಾಗ ತಲಾ ಬರ್ಬೇಕಾಗಿತ್ತು. ಇಲ್ಲಿ ರಾಜಿ ಮಾತುಕತೆ ಮೂಲಕ ಒಂದೊಂದು ಭಾಗ ಅವ್ರು ತಗೊಂಡ್ರೆ ಎಷ್ಟು ಸಂಬಂಧ ಉಳ್ಕೊಂಡು ಹೋಗುತ್ತೆ. ಅದನ್ನ ಬಿಟ್ಟು ಇಲ್ಲ ನಾನು ರಾಜಿ ಮಾಡ್ಕೊಳ್ಳೋದ್ರ ಕೇಸೇ ನಡೆಸ್ತೀನಿ ಅಂದಾಗ ಇವ್ರು ಗೆಲ್ತಾರೆ, ಅವ್ರು ಸೋಲ್ತಾರೆ ಅಂದಾಗ ಸೋತವರು ಮೇಲಿನ ಕೋರ್ಟಿಗೆ ಹೋಗ್ತಾರೆ, ಮತ್ತೆ ಮನಸ್ತಾಪ ಜಗ್ಗಾಟ ಜಾಸ್ತಿ ಆಗುತ್ತೆ. ಸೊ ಮೂರು ಮತ್ತೊಂದು ದಿನ ಬದುಕಿರ್ತೀವಿ, ಯಾವ್ದು ನಿಶ್ಚಿತತೆ ಇಲ್ಲ, ಎಲ್ಲ ಅನಿಶ್ಚಿತತೆನೇ ಜೀವನ. ಹಾಗಾಗಿ ಇಲ್ಲಿದ್ದು ನಾವು ಈ ರಾಜಿ ಮಾಡ್ಕೊಂಡು ಕೇಸನ್ನು ರಾಜಿ ಮಾಡ್ಕೊಂಡು ಕೂಡಲೇ ನಮ್ಮ ಕೈಗೆ ನಮ್ಗೆ ಬರ್ಬೇಕಾದಂತಹ ಭಾಗ ಬರುತ್ತೆ, ನಮ್ಗೆ ಬರ್ಬೇಕಾದಂತಹ ಹಣ ಬರುತ್ತೆ, ಸಂಸಾರ ನೆಮ್ಮದಿಯಾಗಿರುತ್ತೆ, ಸುಖವಾಗಿರುತ್ತೆ. ಸೊ ಇವೆಲ್ಲವೂ ಸಹ ನಾವು ಈಗ ಏನಿದೆ ಪ್ರಸ್ತುತ ಪರಿಸ್ಥಿತಿನಲ್ಲೇ ಹೊಂದಾಣಿಕೆ ಸಿಗುವಂಥದ್ದು ಮತ್ತೆ ಫಲ ಸಿಗುವಂಥದ್ದು. ಸೊ ನಾವು ಜಜ್ಮೆಂಟೇ ಆಗ್ಬೇಕು ಅಂತ ನಾವು ಹೋರಾಟ ಮಾಡ್ತೀವಿ, ರಾಜಿ ಮಾಡ್ಕೊಳ್ದೆ ಅಂತ ನಿಂತ್ಕೊಂಡಾಗ ಒಬ್ರಿಗೊಬ್ರು ಹೋರಾಟ ಜಾಸ್ತಿ ಆಗುತ್ತೆ. ಮೇಲಿನ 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 ಕೋರ್ಟ್ಗೆ ಹೋದಷ್ಟು ಹಣ ಖರ್ಚಾಗುತ್ತೆ, ಸಮಯ ಖರ್ಚಾಗುತ್ತೆ, ಮೊದಲಿಗೆ ಮನಃಶಾಂತಿ ಹಾಳಾಗುತ್ತೆ. ಅದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಮಾನ್ಯ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇರೆಗೆ ನಾವು ಕೇಸಸ್ ಅನ್ನ ಲೋಕ ಅದಾಲತ್ ಮೂಲಕ ತಗೊಳ್ಳುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಸಾಕಷ್ಟು ಕೇಸಸ್ ಅನ್ನ ರಾಜಿ ಮಾಡಿ ಅವ್ರ ಅರ್ಜಿಗಳನ್ನು ಸಹ ಸಲ್ಲಿಸ್ತೀವಿ ಅಂತ ಹೇಳಿ ಮಾತುಕತೆ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿ ನಾವು ಕಾನೂನು ಚೌಕಟ್ಟಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಕಾನೂನು ಬಿಟ್ಟು ಖಂಡಿತವಾಗ್ಲೂ ರಾಜಿ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಕಾನೂನು ಬಿಟ್ಟು ಮಾಡಕ್ ಬರಲ್ಲ. ಕಾನೂನಿನ ಪರಿಧಿಯೊಳಗೆ ಏನು ಅವಕಾಶಗಳಿದೆ ಅದನ್ನೆಲ್ಲ ಅವ್ರಿಗೆ ಹೇಳ್ಕೊಟ್ಟು ರಾಜಿಗಳನ್ನ ಮಾಡ್ತಾ ಇದೀವಿ. ಕೇಸಸ್ ಸಾಕಷ್ಟು ಕೇಸಸ್ ರಾಜಿ ಮಾಡ್ಕೋತಾ ಇದ್ದಾರೆ. ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಈ ಒಂದು ಲೋಕ ಅದಾಲತ್ನ ಬಗ್ಗೆ ಪ್ರಮುಖವಾಗಿ ತಮ್ಮ ಪತ್ರಿಕೆಗಳಲ್ಲಿ ಮಾಹಿತಿ ಕೊಡುವ ಮೂಲಕ ಕೇಸ್ ಇರುವಂತವ್ರು ಅಥವಾ ವ್ಯಾಜ್ಯ ಶುರು ಆಗ್ತಾ ಇದೆ ಅನ್ನುವಂಥವ್ರು, ವ್ಯಾಜ್ಯ ಪೂರ್ವ ಪ್ರಕರಣಗಳು ಅಂತ ಹೇಳ್ತೀವಿ, ಕೋರ್ಟಿಗೆ ಬಂದದ್ದನ್ನು ವ್ಯಾಜ್ಯ ಪ್ರಕರಣಗಳು, ಅದು ಕೋರ್ಟಿಗೆ ಬರುವ ಮುಂಚೆ ಇದ್ದಂತಹ ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಸಹ ಅವರು ರಾಜಿ ಮಾಡ್ಕೊಳ್ಳೋ ಮೂಲಕ ಮುಕ್ತಾಯ ಮಾಡ್ಕೋಬಹುದು. ಅದ್ರ ಬಗ್ಗೆ ಎಲ್ಲ ಹಳ್ಳಿಯ ಜನಕ್ಕೂ ಸಹ ಮಾಹಿತಿ, ಇಡೀ ನಮ್ಮ ಗುಬ್ಬಿ ತಾಲೂಕಿನ ಎಲ್ರಿಗೂ ಸಹ ಮಾಹಿತಿ ಕೊಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ತಮ್ಮನ್ನೆಲ್ಲ ಕರೆಸಿದ್ದೀನಿ, ತಾವೆಲ್ಲರೂ ಬಂದಿದ್ದೀರಿ. ಸೊ ತಮ್ಮ ಸಹಕಾರಕ್ಕೆ ನಾವು ಸಮಿತಿಯ ವತಿಯಿಂದ ಧನ್ಯವಾದಗಳು ಹೇಳ್ತೀವಿ.